ಎಲ್ಲ ನಮ್ಮ ಪಕ್ಷದ ಹಿರಿಯ ನಾಯಕರುಗಳೇ, ಜಿಲ್ಲಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಪದಾಧಿಕಾರಿಗಳು, ಕಾರ್ಯಕರ್ತರೇ, ಇವತ್ತು ಸಂಕೇತವಾಗಿ ಇಡೀ ದೇಶದ ಉದ್ದಗಲೂ ಕೂಡ ನಾವು ಪ್ರಜಾಪ್ರಭುತ್ವದ ಕಗ್ಗೊಲೆಯ ವಿರುದ್ಧ ಇವತ್ತು ನಾವು ಪ್ರತಿಭಟನೆಯನ್ನ ವ್ಯಕ್ತಪಡಿಸ್ತಾ ಇದ್ದೇವೆ. ಈ ದೇಶಕ್ಕೆ, ಇತಿಹಾಸಕ್ಕೆ 140ಕ್ಕೂ ಹೆಚ್ಚು ಸಂಸತ್ ಸದಸ್ಯರನ್ನ ಏನು ನಮ್ಮ ಸಂಸತ್ ಮೇಲೆ ದಾಳಿ ನಡೀತು, ಅದಕ್ಕೆ ಉತ್ತರ ಕೊಡಿ, ಹೋಮ್ ಮಿನಿಸ್ಟರ್ ಉತ್ತರ ಕೊಡಿ ಅಂತ ಮಾತ್ರ ನಾವು ಕೇಳಿದ್ದೇವೆ. ಚರ್ಚೆ ಮಾಡೋಣ ಅಂತ ಕೇಳಿದ್ದೇವೆ. ಪ್ರಜಾಪ್ರಭುತ್ವದ ಉಳಿಸಿ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ ಎತ್ತಿ ಹಿಡಿಲಿಕ್ಕೋಸ್ಕರ ಎಲ್ಲಿ ಸರ್ಕಾರ ಎಡವಿದೆ, ಭದ್ರತೆ ಎಲ್ಲಿ ಲೋಪ ಆಗಿದೆ ಅನ್ನೋ ಒಂದು ವಿಚಾರವನ್ನ ಚರ್ಚೆ ಮಾಡೋಣ, ನೀವು ಉತ್ತರ ಕೊಡಬೇಕು ಅಂತ ಹೇಳಿ ಕೇಳಿದ್ದೇವೆ. ಇಷ್ಟು ಕೇಳಿದಕ್ಕೆ ಇವತ್ತು ಒಂದು ಹೊಸ ಸಂಸತ್ ಭವನವನ್ನ ನಿರ್ಮಾಣ ಮಾಡಿ ಆ ಸಂಸತ್ ಭವನದಲ್ಲಿ ಇರುವಂತ ಎಲ್ಲ ವಿರೋಧ ಪಕ್ಷದ ಸಂಸದರನ್ನ ಉಚ್ಚಾಟನೆ ಮಾಡಂತ ಏನು ಒಂದು ಐತಿಹಾಸಿಕವಾದಂತ ತೀರ್ಮಾನ ಮಾಡಿದ್ದಾರೆ, ಅದರ ವಿರುದ್ಧ ಇವತ್ತು ನಾವು ಪ್ರತಿಭಟನೆಯನ್ನ, ಕೇಂದ್ರ ಸರ್ಕಾರದ ದುರಾಡಳಿತವನ್ನ, ಕೇಂದ್ರ ಸರ್ಕಾರದ ಪ್ರಜಾಪ್ರಭುತ್ವದ ನೀತಿಯನ್ನ, ಕೇಂದ್ರ ಸರ್ಕಾರದ ಸಂವಿಧಾನದ ನೀತಿ ವಿರುದ್ಧವಾದಂತಹ ನೀತಿಯನ್ನ ನಾವು ಇಲ್ಲಿ ನಮ್ಮ ಪ್ರತಿಭಟನೆಯನ್ನ ವ್ಯಕ್ತಪಡಿಸ್ತಾ ಇದ್ದೇವೆ. ಮಹಾತ್ಮ ಗಾಂಧೀಜಿಯವರ ಸ್ಟ್ಯಾಚ್ಯೂ ಎದುರುಗಡೆ ಈಗಾಗಲೇ ನಮ್ಮ ಎಲ್ಲಾ ಸಂಸತ್ ಸದಸ್ಯರು ಪ್ರತಿಭಟನೆ ಮಾಡಿ ನಿನ್ನೆ ಪಾರ್ಲಿಮೆಂಟ್ ಮುಗಿದಿದೆ. ಒಬ್ರು ಮಾತ್ರ ನಮ್ಮಲ್ಲಿದ್ರು, ಅವನು ಕೂಡ ನಿನ್ನೆ ಉಚ್ಚಾಟನೆಯನ್ನ ಮಾಡಿದ್ದಾರೆ. ಇನ್ನಿಬ್ರು ಉಳ್ಕೊಂಡಿದ್ದಾರೆ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಖರ್ಗೆ ಅವರು ಬಿಟ್ರೆ ಇನ್ನೆಲ್ಲರೂ ಕೂಡ ಉಚ್ಚಾಟನೆಯನ್ನ ಹೊರಗಡೆ ಸಸ್ಪೆಂಡ್ ಮಾಡಿದ್ದಾರೆ. ಇನ್ ಕೆಲವ್ರನ್ನ ಈ ಒಂದು ಪ್ರಿವಿಲೇಜ್ ಕಮಿಟಿಗೆ ಸ್ಪೀಕರ್ ಹತ್ರಕ್ಕೆ ಹೋಗಿ ಹರಿದಾಕಿದ್ರು ಅಂತ ಹೇಳಿ ಕೆಲವ್ರನ್ನೆಲ್ಲ ನಮ್ಮ ನಾಸೀರ್ ಹುಸೇನು, GC Chandrashekhar, Hanumanthe ಅವ್ರನ್ನೆಲ್ಲ ನಮ್ಮ ರಾಜ್ಯದವ್ರನ್ನು ಕೂಡ ಪ್ರಿವಿಲೇಜ್ ಕಮಿಟಿಗೆ ಹಾಕಿದ್ದಾರೆ. ಅವ್ರಿಗೆ ಇನ್ನೇನು ಶಿಕ್ಷೆ ಕೊಡ್ತಾರೋ ಇನ್ನೂ ಗೊತ್ತಿಲ್ಲ. ಅಂದ್ರೆ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಇದೆಯಾ ಇಲ್ಲ ಅನ್ನೋ ಒಂದನ್ನ ಪ್ರಶ್ನೆ ಜನರ ಮುಂದೆ ನಾವು ಇಡಬೇಕಾಗಿದೆ.
5 ರಾಜ್ಯದಲ್ಲಿ 4 ರಾಜ್ಯ ಗೆದ್ದು ಬಿಟ್ಟಿದೀವಿ ಅಂತ, 4-3 ರಾಜ್ಯ, ಇನ್ನೇನು ಬಿಜೆಪಿಯವರು ಗೆಲ್ಲಿಲ್ಲ ಚಿಕ್ಕ ರಾಜ್ಯನ. 3 ರಾಜ್ಯ ಹೆಂಗಾಯ್ತು ಏನಾಯ್ತು ಅಂತ ಈಗ ನಾನು ಚರ್ಚೆ ಮಾಡೋದಿಲ್ಲ. ಆಯ್ತು, ನಾವು ಸೋಲನ್ನ ಒಪ್ಕೊಂಡಿದ್ದೇವೆ. ಆ ಗೆದ್ದಿದ್ದೀವಿ ಅಂತ ಬೀಗ್ ತಂದಲ್ಲಿ ನಾವು ಏನ್ ಬೇಕಾದ್ರೂ ಮಾಡ್ಬೋದು ಅಂತ ತೀರ್ಮಾನವನ್ನ ಮಾಡಿದ್ದಾರೆ. ಅಂದ್ರೆ ಒಂದೊಂದು ಎಲೆಕ್ಷನ್ಗೂ ಒಂದೊಂದು ರೀತಿ ತೀರ್ಪುಗಳನ್ನ ಜನ ನೀಡ್ತಾರೆ. ಯಾವತ್ತು ಬೇಕಾದ್ರೂ ಜನರ ತೀರ್ಪು ಬದಲಾವಣೆ ಒಂದೇ ವಾರದಲ್ಲಿ ಆಗ್ತದೆ. ಇವೆಲ್ಲ ಕೂಡ ನಾವು ನೋಡಿದ್ದೇವೆ. ಉದಾಹರಣೆಗೆ ಒಂದು ಯಾವುದೋ ಒಂದು ಅಸೆಂಬ್ಲಿ ಎಲೆಕ್ಷನ್, ಪಾರ್ಲಿಮೆಂಟ್ ಎಲೆಕ್ಷನ್ ನಡೆದಿರ್ತದೆ. ಹಿಂದೆ ಇದೇ ರೀತಿ ಪಾರ್ಲಿಮೆಂಟ್ ಎಲೆಕ್ಷನ್ ಒಂದು ತೀರ್ಮಾನ ಆಗಿತ್ತು. ಅಸೆಂಬ್ಲಿ ಎಲೆಕ್ಷನ್ನು ರಾಮಕೃಷ್ಣ ಹೆಗಡೆ ಕಾಲದಲ್ಲಿ 3-4 ತಿಂಗಳಲ್ಲಿ, 2 ತಿಂಗಳಲ್ಲೇ ಬದಲಾವಣೆ ಆಗೋಯ್ತು. ಹಂಗೆ ಅಸೆಂಬ್ಲಿ ಒಂದು ತೀರ್ಮಾನ ಆಗ್ಬೋದು, ಪಾರ್ಲಿಮೆಂಟ್ ಒಂದು ತೀರ್ಮಾನ ಆಗ್ಬೋದು. ಸೊ ಹಂಗೆ ಯಾರು ಹತಾಶ್ ಮಾಡೋದು ಬೇಡ. ಆದ್ರೆ ನಾವು ನೀತಿ ಮೇಲೆ ನಾವು ರಾಜಕಾರಣವನ್ನು ನಾವು ಮಾಡ್ತಾ ಇದ್ದೇವೆ. ಇಡೀ ಸರ್ವಾಧಿಕಾರದ ಬಿಜೆಪಿಯ ಏನಿ ಸರ್ಕಾರ ಇದೆ, ಆ ಸರ್ಕಾರಕ್ಕೆ ಜನರೇ ತಕ್ಕಂತ ಉತ್ತರವನ್ನ ಈ ಸಂದರ್ಭದಲ್ಲಿ ಕೊಡಬೇಕಾಗಿದೆ. ಈಗ ನಮ್ಮ ರಾಜ್ಯದಲ್ಲಿ ಅವ್ರಿಗೊಂದು ಅವಕಾಶ, ಈ ವಿರೋಧ ಪಕ್ಷದ ನಾಯಕರು ಅಲ್ಲಿ ಚರ್ಚೆ ಮಾಡ್ರಪ್ಪ ಅಂತ ಹೇಳ್ದು, ಒಂದ್ ದಿನನೂ ಚರ್ಚೆ ಮಾಡ್ಲಿಲ್ಲ ಒಳಗಡೆ. ಅಸೆಂಬ್ಲಿ ಅದ್ ಕೊನೆ ದಿನ ಒಂದಷ್ಟು ಜನ ಅಲ್ಲಿ ಸೇರಿಸ್ಬಿಟ್ಟು ಅಲ್ಲಿ ಹೊರಗಡೆ ಚರ್ಚೆ ಮಾಡ್ತವ್ರೆ. ಜನ ನಿಮ್ಮನ್ನ ಹೊರಗಡೆ ಮಾಡಿ ಅಂತ 65 ಜನ ಕಳ್ಸವ್ರೆ, ಅದು ಬಿಟ್ಬಿಟ್ರು, ಹೊರಗಡೆ ಹೋಗಿ ಅಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆ ಇದು. ಸೊ ಅದರಿಂದ ಈ ಸಂದರ್ಭದಲ್ಲಿ ನಾನು ತಮ್ಗೆಲ್ಲ ಹೇಳದಿಷ್ಟೇ, ಬೆಳಗ್ಗೆ ಇವತ್ತು ಸಾಂಕೇತಿಕವಾಗಿ ಎಲ್ಲ ಜಿಲ್ಲೆಯಲ್ಲೂ ಇಟ್ಕೊಂಡಿದ್ದೀನಿ. ನಾನು ತಡವಾಗಿ ಬೇರೆ ಬೇರೆ ಕಾರ್ಯಕ್ರಮ ನಿಮಿತ್ತ ಇಲ್ಲಿಗೆ ಬರೋದು ತಡವಾಯಿತು. ನಮ್ಮೆಲ್ಲ ನಾಯಕರುಗಳಿಗೆ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷಗಳಿಗೆ, ಕಾರ್ಯಕರ್ತರಿಗೆ ಅಭಿನಂದಿಸ್ತೇನೆ. ಈ ಹೋರಾಟ ಜನರ ಮಧ್ಯೆ ತೆಗೆದುಕೊಂಡು ಹೋಗ್ಬೇಕು. ಕಾಂಗ್ರೆಸ್ ಪಾರ್ಟಿ ಕೊಟ್ಟಂತ ಗ್ಯಾರಂಟಿ, ಇವತ್ತು ಸಂವಿಧಾನದ ಹಕ್ಕೇನಿದೆ, ಸಂವಿಧಾನದ ನೀತಿ ಏನಿದೆ, ಅದನ್ನ ಉಳಿಸ್ಕೊಂಡು ಹೋಗ್ಬೇಕು. ನಮ್ಮ ಗ್ಯಾರಂಟಿಗಳಿಗೆ ಜನರಿಗೆ ಸರಿಯಾದ ರೀತಿ ತಲುಪಿದ್ಯಾ ಇಲ್ಲ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಕೆಲವರು ಆಗ್ತಾ ಇದ್ದಾರೆ. 98% ಎಲ್ಲರೂ ಕೂಡ ತಲುಪಿದೆ. ಸುಮಾರು 59,000 ಕೋಟಿ ರೂಪಾಯಿಯಷ್ಟು ಒಂದು ವರ್ಷಕ್ಕೆ ಬೇಕಾಗ್ತದೆ ಅಂತೇಳಿ ನಿನ್ನೆ ಎಲ್ಲ ನಾವು ಕ್ಯಾಬಿನೆಟ್ನಲ್ಲಿ ನಾವು ಚರ್ಚೆಯನ್ನು ನಾವು ಮಾಡಿದ್ದೇವೆ. ಆದ್ರಿಂದ ಕೊಟ್ಟ ಮಾತನ್ನ ಉಳಿಸ್ಕೊಳ್ಳುವಂಥದ್ದು ಕಾಂಗ್ರೆಸ್ ಪಕ್ಷದ ಒಂದು ಬದ್ಧತೆ, ಒಂದು ತೀರ್ಮಾನ. ಸೊ ಈ ಹಿನ್ನೆಲೆಯಲ್ಲಿ ಇವತ್ತು ನಾವೆಲ್ಲ ಸೇರಿ ಹೋರಾಟವನ್ನ ನಾವು ಮಾಡ್ತಾ ಇದ್ದೇವೆ. ಧೈರ್ಯದಿಂದ ಕಾರ್ಯಕರ್ತರು, ನಿಮ್ಮಿಂದನೇ ಈ ಪಕ್ಷ, ನಿಮ್ಮ ಆಡಳಿತ, ನಿಮ್ಮ ಧೋರಣೆ, ನಿಮ್ಮ ಹೋರಾಟಕ್ಕೆ ನಮಗೆಲ್ಲ ಒಂದು ಸ್ಫೂರ್ತಿ. ಇದನ್ನು ಮುಂದುವರಿಸ್ಕೊಂಡು ಹೋಗೋಣ. ತಮ್ಮ ವಿಶ್ವಾಸ ಸದಾ ಇರಲಿ ಅಂತ ಹೇಳಿ ಆಶಿಸಿ ಈ ಒಂದು ಪ್ರತಿಭಟನೆಯನ್ನ ಇಲ್ಲಿಗೆ ಮುಕ್ತಾಯವನ್ನು ನಾವು ಮಾಡ್ತಾ ಇದ್ದೇವೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್, ಜೈ ಕಾಂಗ್ರೆಸ್ ಪಾರ್ಟಿ.